ಕಾಲಚಕ್ರ ತಿರುಗುತ್ತಲೇ ಇರುತ್ತದೆ. ಒಂದು ದಿನ ದೇವಲೋಕದ ಶಾಂತ ವಾತಾವರಣದಲ್ಲಿ ನಾರದ ಮುನಿಗಳು ವಿಷ್ಣುವಿಗೆ ಎಲ್ಲರ ಹೃದಯದಲ್ಲಿ ಬರುವ ಒಂದು ಪ್ರಶ್ನೆಯನ್ನು ಕೇಳಿದರು. ಪ್ರಭು, ನೀವು ಎಲ್ಲವನ್ನೂ ತಿಳಿದವರು ಮತ್ತು ಸರ್ವಶಕ್ತರು. ಮನುಷ್ಯನ ಜೀವನವನ್ನು ನಡೆಸುವುದು ಯಾವುದು? ಅದು ಅವನ ಬುದ್ಧಿವಂತಿಕೆಯೇ ಅಥವಾ ಅವನ ಹಣೆಬರಹವೇ ಎಂದು ಕೇಳಿದರು. ವಿಷ್ಣುವಿನ ಮುಖದಲ್ಲಿ ಒಂದು ರಹಸ್ಯವನ್ನು ಹಿಡಿದಿಟ್ಟುಕೊಂಡಂತೆ ಆಳವಾದ ನಗು ಕಾಣಿಸಿಕೊಂಡಿತು. ನಂತರ ಕಣ್ಣು ತೆರೆದು ಅವನು ಹೇಳಿದನು, ನಾರದ, ಇದಕ್ಕೆ ಉತ್ತರವು ಯಾವುದೇ ಚರ್ಚೆ ಅಥವಾ ಯುದ್ಧದಿಂದ ಬರುವುದಿಲ್ಲ, ಆದರೆ ಅನುಭವದಿಂದ ಬರುತ್ತದೆ. ಭೂಮಿಗೆ ಹೋಗು. ಅಲ್ಲಿ ನೀವು ಭೋಲ ಎಂಬ ಕುಂಬಾರನನ್ನು ಗಮನಿಸಿ. ಅವನ ಬುದ್ಧಿಶಕ್ತಿ ಮತ್ತು ಅವನ ಹಣೆಬರಹ ಎರಡನ್ನೂ ಪರೀಕ್ಷಿಸಿ. ಆಗ ಮಾತ್ರ ನಿಜವಾಗಿಯೂ ಯಾವುದು ಗೆಲ್ಲುತ್ತದೆ ಎಂದು ನಿಮಗೆ ಅರ್ಥವಾಗುತ್ತದೆ ಎಂದನು. ನಾರದರು ತಕ್ಷಣ ಭೂಮಿಯ ಕಡೆಗೆ ಹೊರಟರು. ಅಲ್ಲಿ ಅವರು ಒಂದು ಸಣ್ಣ ಹಳ್ಳಿಯನ್ನು ಕಂಡರು. ಅಲ್ಲಿ ಭೋಲಾ ಎಂಬ ಯುವ ಕುಂಬಾರ ವಾಸಿಸುತ್ತಿದ್ದ. ಅವನು ಹೆಚ್ಚು ಬುದ್ಧಿವಂತನೂ ಅಲ್ಲ ಅಥವಾ ಮೂರ್ಖನೂ ಅಲ್ಲ. ಆದರೆ ಅವನ ಕಣ್ಣುಗಳು ಅಪರೂಪದ ಪ್ರಾಮಾಣಿಕತೆಯನ್ನು ಪ್ರತಿಬಿಂಬಿಸುತ್ತಿತ್ತು. ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಅವನು ಮಣ್ಣಿನ ಮಡಕೆಗಳನ್ನು ಮಾಡಿದನು. ಅವನ ಕೈಗಳು ಕೆಲಸದ ಗುಳ್ಳೆಗಳಿಂದ ತುಂಬಿದ್ದವು. ಆದರೆ ಆ ಗುಳ್ಳೆಗಳು ಭರವಸೆಯನ್ನು ಸಹ ಹೊಂದಿದ್ದವು. ಅವನ ಜೀವನವು ಅವನ ತಾಯಿಯ ಔಷಧಿಗಳು, ಮುರಿದ ಮನೆ ಮತ್ತು ಒಂದು ದಿನ ಎಲ್ಲವೂ ಬದಲಾಗುತ್ತದೆ ಎಂಬ ಕನಸಿನಿಂದ ತುಂಬಿತ್ತು. ನಾರದನು ಮೊದಲ ಪರೀಕ್ಷೆಯನ್ನು ಇಟ್ಟನು. ಅವನು ವ್ಯಾಪಾರಿಯಂತೆ ವೇಷಧರಿಸಿ ಭೋಲನ ಬಳಿಗೆ ಹೋಗಿ ಹೇಳಿದನು, ನನಗೆ ಎಂದಿಗೂ ಒಡೆಯದ ಮತ್ತು ನೀರು ಸೋರಿಕೆಯಾಗದ ಮಡಕೆ ಬೇಕು. ನೀನು ಅದನ್ನು ಮಾಡಬಲ್ಲೆಯಾ? ನಿನ್ನಿಂದ ಅದು ಸಾಧ್ಯವಾದರೆ ನಾನು ನಿನಗೆ ನೂರು ಚಿನ್ನದ ನಾಣ್ಯಗಳನ್ನು ಕೊಡುತ್ತೇನೆ ಎಂದನು. ಭೋಲನು ಹಗಲಿರುಳು ಕೆಲಸ ಮಾಡಿದನು. ಅವನು ಸರಿಯಾದ ಮಣ್ಣನ್ನು ಆರಿಸಿಕೊಂಡನು. ಅದನ್ನು ಚೆನ್ನಾಗಿ ಬೆರೆಸಿದನು. ತನ್ನ ಎಲ್ಲಾ ಕೌಶಲ್ಯದಿಂದ ಅದನ್ನು ರೂಪಿಸಿದನು. ಅವನ ಬುದ್ಧಿವಂತಿಕೆ, ಅವನ ಸಾಮರ್ಥ್ಯ ಎಲ್ಲವನ್ನೂ ಅವನು ಆ ಒಂದು ಮಡಕೆಗೆ ಸುರಿದನು. ಆದರೆ ನೀರು ಸುರಿದಾಗ ಮಡಕೆ ಸೋರಿತು. ಭೋಲನ ಮುಖ ಬಿದ್ದುಹೋಯಿತು. ಅವನ ಬುದ್ಧಿವಂತಿಕೆ ವಿಫಲವಾಗಿತ್ತು. ನಾರದನಿಗೆ ಅರ್ಥವಾಯಿತು, ಬುದ್ಧಿವಂತಿಕೆ ಮಾತ್ರ ಸಾಕಾಗುವುದಿಲ್ಲ ಎಂದು. ನಂತರ ಎರಡನೇ ಪರೀಕ್ಷೆ ಬಂದಿತು. ಈ ಬಾರಿ ನಾರದನು ರಾಜನ ವೇಷ ಧರಿಸಿ ಹೀಗೆ ಹೇಳಿದನು, ನಾಳೆಯೇ ನನಗೆ ನೂರು ಮಡಿಕೆಗಳು ಬೇಕು, ನೀನು ಅವುಗಳನ್ನು ಮಾಡಬಲ್ಲೆಯಾ ಎಂದು ಕೇಳಿದನು. ಭೋಲನಿಗೆ ಆಘಾತವಾಯಿತು. ಆದರೂ ಅವನು ಬಿಟ್ಟುಕೊಡಲಿಲ್ಲ. ರಾತ್ರಿಯಿಡೀ ಅವನು ಮಣ್ಣನ್ನು ಬೆರೆಸಿದನು. ಅವನ ಕೈಗಳ ಮೇಲಿನ ಗುಳ್ಳೆಗಳು ಆಳವಾದವು. ಆದರೆ ಅವನು ಕೆಲಸ ಮಾಡುತ್ತಲೇ ಇದ್ದನು. ಬೆಳಿಗ್ಗೆ ಹೊತ್ತಿಗೆ ಅವನು ತೊಂಬತ್ತು ಮಡಕೆಗಳನ್ನು ಮಾಡಿದ್ದನು. ಆದರೆ ರಾಜ ಹಿಂತಿರುಗಲಿಲ್ಲ. ನಾರದ ಮತ್ತೆ ಮುಗುಳ್ನಕ್ಕನು. ಬುದ್ಧಿವಂತಿಕೆ ಮತ್ತು ಕಠಿಣ ಪರಿಶ್ರಮವಿತ್ತು, ಆದರೆ ಫಲಿತಾಂಶ ಬರಲಿಲ್ಲ. ಬಹುಶಃ ಈಗ ವಿಧಿಯ ಸರದಿ ಬಂದಿರಬಹುದು ಎಂದು ಯೋಚಿಸಿದನು. ವೀಕ್ಷಕರೇ, ನಿಮಗೂ ಇದು ಅನುಭವಕ್ಕೆ ಬಂದಿರಬಹುದು. ನೀವು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿದರೂ ಫಲಿತಾಂಶ ಸಿಗದಿದ್ದಾಗ ಎಲ್ಲವೂ ವಿಧಿಯ ಮೇಲೆ ಮಾತ್ರ ಅವಲಂಬಿತವಾಗಿದೆ ಎಂದು ಅನಿಸುತ್ತದೆ. ಮೂರನೇ ದಿನ ಯಾವುದೇ ಭರವಸೆ ಇಲ್ಲದೆ ಭೋಲಾ ತನ್ನ ಉಳಿದ ಮಡಕೆಗಳನ್ನು ಬಿಸಿಲಿನಲ್ಲಿ ಒಣಗಿಸುತ್ತಿದ್ದ.
ಆಗ ನಿಜವಾದ ರಾಜ ಬಂದನು. ರಾಜನು ಮಡಕೆಗಳನ್ನು ನೋಡಿ ಆಶ್ಚರ್ಯಚಕಿತನಾದನು. ನಾನು ಇಷ್ಟು ಸುಂದರ ಮತ್ತು ಬಲವಾದ ಮಡಕೆಗಳನ್ನು ಎಂದಿಗೂ ನೋಡಿಲ್ಲ ಎಂದು ರಾಜನು ಉದ್ಗರಿಸಿದನು. ಅವನ ಧ್ವನಿಯು ನಿಜವಾದ ಹೊಗಳಿಕೆಯನ್ನು ಹೊಂದಿತ್ತು. ಭೋಲನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನು ಮೌನವಾಗಿ ನಿಂತಿದ್ದ. ರಾಜನು ತಕ್ಷಣವೇ ಅವನಿಗೆ ನೂರು ಚಿನ್ನದ ನಾಣ್ಯಗಳು, ಶಾಶ್ವತ ಮನೆ ಮತ್ತು ಅವನ ತಾಯಿಗೆ ಸಂಪೂರ್ಣ ವೈದ್ಯಕೀಯ ಆರೈಕೆಯನ್ನು ಬಹುಮಾನವಾಗಿ ನೀಡಿದನು. ಭೋಲನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆದರೆ ಈ ಬಾರಿ ಅವು ಆನಂದದ ಕಣ್ಣೀರಾಗಿತ್ತು. ಇದು ನಿಜ ಎಂದು ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ದೂರದಿಂದಲೇ ನಾರದರು ಮುಗುಳ್ನಕ್ಕರು. ಅವರ ಕೆಲಸ ಮುಗಿದಿತ್ತು. ಅವರು ದೇವಲೋಕಕ್ಕೆ ಹಿಂತಿರುಗಿ ವಿಷ್ಣುವಿಗೆ ಹೇಳಿದರು, ಪ್ರಭು, ಭೋಲನು ತನ್ನ ಎಲ್ಲಾ ಬುದ್ಧಿಶಕ್ತಿಯನ್ನು ಬಳಸಿದನು. ಆದರೆ ವಿಧಿ ಅವನನ್ನು ಬೆಂಬಲಿಸಿದಾಗ ಮಾತ್ರ ನಿಜವಾದ ಯಶಸ್ಸು ಬಂದಿತು ಎಂದರು. ಪ್ರೀತಿಯಿಂದ ವಿಷ್ಣು ಉತ್ತರಿಸಿದನು, ನಾರದ ಮುನಿಗಳೇ, ವಿಧಿಯಿಲ್ಲದ ಬುದ್ಧಿಶಕ್ತಿ ಕಣ್ಣು ಮುಚ್ಚಿ ನಡೆದಂತೆ ಮತ್ತು ಬುದ್ಧಿಶಕ್ತಿಯಿಲ್ಲದ ವಿಧಿ ನಿಷ್ಪ್ರಯೋಜಕ. ಅವು ಪರಸ್ಪರ ಪೂರಕವಾಗಿರುತ್ತವೆ. ಆದರೆ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ವಿಧಿಯು ತನ್ನ ಮಾರ್ಗವನ್ನು ಸೃಷ್ಟಿಸಲು ಬುದ್ಧಿಶಕ್ತಿಯನ್ನು ಬಳಸುವವನಿಗೆ ಮಾತ್ರ ಅನುಕೂಲಕರವಾಗಿರುತ್ತದೆ. ಇನ್ನೂ ಸ್ವಲ್ಪ ಗೊಂದಲಕ್ಕೊಳಗಾದ ನಾರದರು ಮತ್ತೆ ಕೇಳಿದರು, ಪ್ರಭು, ಭೋಲನು ತನ್ನ ವಿಧಿ ಎಚ್ಚರಗೊಳ್ಳುವವರೆಗೆ ಸುಮ್ಮನೆ ಕುಳಿತಿದ್ದರೆ ಅವನಿಗೆ ಏನಾದರೂ ಸಿಗುತ್ತಿತ್ತೇ ಎಂದು. ವಿಷ್ಣು ಆಳವಾದ ಕರುಣೆಯಿಂದ ಉತ್ತರಿಸಿದನು, ಇಲ್ಲ, ಪ್ರಯತ್ನವಿಲ್ಲದ ವಿಧಿಯು ಜೀವವಿಲ್ಲದ ದೇಹದಂತೆ. ಭೋಲನ ಬುದ್ಧಿವಂತಿಕೆ ಮತ್ತು ಕಠಿಣ ಪರಿಶ್ರಮವೇ ಅವನನ್ನು ಮುಂದೆ ಕೊಂಡೊಯ್ಯಿತು. ಆ ಪ್ರಯತ್ನವೇ ಅವನ ಹಣೆಬರಹದ ಬಾಗಿಲುಗಳನ್ನು ತೆರೆಯಿತು. ನೀವು ಎಷ್ಟು ಸಮಯ ಬೇಕಾದರೂ ಕುಳಿತು ಕಾಯಬಹುದು, ಆದರೆ ನೀವು ಕಾರ್ಯನಿರ್ವಹಿಸುವವರೆಗೆ ವಿಧಿಯೂ ಕೂಡ ಕಾಯುತ್ತಲೇ ಇರುತ್ತದೆ ಎಂದನು. ನಮ್ಮ ಜೀವನದಲ್ಲಿ ನೋಡಿದರೆ ಈ ಕಥೆಯು ನಮಗೂ ಅನ್ವಯಿಸುತ್ತದೆ. ಇದು ಜೀವನದ ಸತ್ಯ. ಎಂದಿಗೂ ಬಿಟ್ಟುಕೊಡದೆ ಪರಿಶ್ರಮವನ್ನು ಪಡುವ ವ್ಯಕ್ತಿಯ ಮುಂದೆ ಒಂದು ದಿನ ವಿಧಿ ಕೂಡ ತಲೆಬಾಗುತ್ತದೆ. ವಿಧಿ ಎಂದಿಗೂ ನಿಮಗಿಂತ ದೊಡ್ಡದಲ್ಲ, ನಿಮ್ಮ ಕ್ರಿಯೆಗಳಿಗಿಂತ ಯಾವುದೂ ದೊಡ್ಡದಲ್ಲ. ಮತ್ತು ನೀವು ಬುದ್ಧಿವಂತಿಕೆ ಮತ್ತು ವಿಧಿಯನ್ನು ಒಟ್ಟಿಗೆ ಸೇರಿಸಿದಾಗ ಭಗವಾನ್ ವಿಷ್ಣು ಸ್ವತಃ ನಿಮಗೆ ದಾರಿ ಮಾಡಿಕೊಡುತ್ತಿರುವಂತೆ ಭಾಸವಾಗುತ್ತದೆ. ನಂತರ ಯಶಸ್ಸು ಕೂಡ ಶಬ್ದವಿಲ್ಲದೆ ಮೌನವಾಗಿ ಬರುತ್ತದೆ ಮತ್ತು ಜನರು ಆಶ್ಚರ್ಯಪಡುತ್ತಾರೆ, ಏನು ಪವಾಡ ಎಂದು. ಆದರೆ ನಿಜವಾದ ಪವಾಡ ನೀವೇ ಆಗಿರುತ್ತೀರಿ. ಕಥೆಯ ಕೊನೆಯಲ್ಲಿ ವಿಷ್ಣು ನಾರದರಿಗಾಗಿ ಮಾತ್ರವಲ್ಲ, ನಿಮಗೂ ಸಹ ಒಂದು ಮಾತು ಹೇಳಿದನು. ಬುದ್ಧಿವಂತಿಕೆ ಮತ್ತು ಪ್ರಯತ್ನದಿಂದ ಕೆಲಸ ಮಾಡುವ ವ್ಯಕ್ತಿಗೆ ವಿಧಿ ಸ್ವತಃ ಬಾಗಿಲು ತೆರೆಯುತ್ತದೆ. ಆದರೆ ಒಮ್ಮೆ ಪ್ರಯತ್ನಿಸಿ ನಂತರ ಬಿಟ್ಟುಕೊಡುವವನಿಗೆ ವಿಧಿಯ ಬಾಗಿಲು ಎಂದಿಗೂ ತೆರೆಯುವುದಿಲ್ಲ. ಈಗ ನಿರ್ಧಾರ ನಿಮ್ಮ ಕೈಯಲ್ಲಿದೆ. ತನ್ನ ಪರಿಸ್ಥಿತಿಗಳನ್ನು ಬದಲಾಯಿಸಲು ಎದ್ದು ನಿಂತ ಭೋಲನಂತೆ ನೀವು ಇರುತ್ತೀರಾ, ಅಥವಾ ನೀವು ವಿಧಿಯನ್ನು ದೂಷಿಸುತ್ತಲೇ ಇರುತ್ತೀರಾ? ಇದು ಕೇವಲ ಕಥೆಯಲ್ಲ, ಇದು ನಿಮ್ಮ ಹೃದಯದಲ್ಲಿ ಆಳವಾಗಿ ಅಡಗಿರುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವಾಗಿದೆ. ಮತ್ತು ಬಹುಶಃ ಇದು ನಿಮ್ಮ ಹಣೆಬರಹವು ಹೊಸ ಅಧ್ಯಾಯವನ್ನು ಪ್ರಾರಂಭಿಸುವ ಮಹತ್ವದ ತಿರುವು ಆಗಿರಬಹುದು.
ಹಾಗಾದರೆ ಈಗ ಹೇಳಿ, ನೀವು ನಿಮ್ಮ ಸ್ವಂತ ಕಥೆಯನ್ನು ಬರೆಯಲು ಸಿದ್ಧರಿದ್ದೀರಾ? ಹೌದು ಎಂದಾದರೆ ಜೈ ಶ್ರೀ krishna ಎಂದು ಕಮೆಂಟ್ ಮಾಡಿ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.